ಇದೆಲ್ಲ ರೋಸು, ಚೆಂಡು ಹೂವು, ಸೇವಂತಿಗೆ ನೋಡಿ. ನೀರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಎಲ್ಲರೂ ಕುಡಿಬೋದು.
Thank you.
ಆದರೆ ಕ್ಲೀನಾಗಿಡಿ, ಅಲ್ಲೆಲ್ಲ ಹಾಕ್ಬಿಡಿ, ವೈಟ್ ಪೇಪರ್ ಮೇಂಟೈನ್ ಮಾಡಿ.
ಹೌದು.
ನೋಡಿ ಎತ್ತು ಬಿಸಾಕ್ತಾರೆ ನೋಡಿ. ನೋಡಿ ಇಲ್ಲೆಲ್ಲ ಹಂಗೂ ಹಾಕ್ಬಿಟ್ಟಿದ್ದಾರೆ ನೋಡಿ ಲೋಟ್ಗಳು ಜನ. ಏನು ಜನ ಅಂತೀರಾ ನಮ್ಮಲ್ಲಿ? ಅವರೇ ಏನಾ ಇದು? ಹಾಂ, ಅವರೇ ಜಾತಿ ಇದ್ದಂಗಿದೆ, ಏನು ಗೊತ್ತಿಲ್ಲ, ಕಾಯಿ ಗೊತ್ತಾಗಲಿಲ್ಲ ನನಗೆ. ಬನ್ನಿ, ಡ್ರ್ಯಾಗನ್ ಫ್ರೂಟ್ ನೋಡಿ, ಎಲ್ಲ ಸುಣ್ಣ ಎಲ್ಲ ಹೊಡೆದಿಕ್ಬಿಟ್ಟಾರ ಅದಕ್ಕೆ ಎಲ್ಲ. ಇದು ನಮ್ಮ ದಾವಣಗೆರೆಯವ್ರು ಇರ್ಬೋದು ಇವರು. ಹಾಂ,
ಪೌಡ್ರಾ ಇಲ್ಲ ಏನು? ಅದು ವಾಟರ್ ಸ್ಪ್ರೇ ಹಾಕಿ.
ಡ್ರ್ಯಾಗನ್ ಫ್ರೂಟ್ ಎಲ್ಲ ಸ್ಟಡಿ ಮಾಡ್ತಾವ್ರೆ, ಅವ್ರ ಟೀಮ್ ಅವ್ರು ಬಂದಿದ್ದಾರೆ. ಆವಾಗಲೇ ಸಾರ್ ಹತ್ರ ಮಾತಾಡಿದೆ, ಯಾರೋ ಸಾರ್ ಹತ್ರ. ದಾವಣಗೆರೆ, ದಾವಣಗೆರೆ ಜೈ.
Glass house.
ಅಕ್ಕ ಸೀತಾಫಲ ಏನ್ರಿ ಸಖತ್ತಾಗಿ ಇದೇನ ಲೈಟಿಂಗ್ ಮಾಡಿದ್ದಾರೆ, ಗೊತ್ತಾಗಲಿಲ್ಲ ಅದ್ರ ಬಗ್ಗೆ, ಯಾರಿಲ್ಲ ವಿವರಣೆ ಮಾಡೋಕ್ಕೆ. ಎಲ್ಲ ಬಂದಿದ್ದಾರೆ ನೋಡಿ ಸಾಲಾಗಿ. ಅವ್ರ ಪೋಸ್ಟ್ ಹಿಡಿಯೋಣ, ಸ್ವಲ್ಪ ಜಾಗ ಬಿಡಿದೇವರು, ನಿಮ್ಮ ಪೋಸ್ಟ್ ಹಿಡಿಯೋಣ. Diploma in agriculture extension service for input dealers batch number ಕ್ಷೇತ್ರ ಭೇಟಿ.
ಓಕೆ, ಈ ಲೈನ್ ಅಲ್ಲಿ ಈ ಕಡೆ ರೈಟ್ ಸೈಡ್ ಅಲ್ಲಿ ಡ್ರಾಗನ್ ಫ್ರೂಟ್ ಇದೆ, ಮಾವು, ಸೀತಾಫಲ, ಪೇರಳೆ, ಲಾಸ್ಟಿಗೆ
ಚಿತ್ರದುರ್ಗದ್ದಪ್ಪ ಅಲ್ಕೆರೆ, ದಾವಣಗೆರೆ ಅಂದ್ರೆ ಅವಾಗಲೇ.
ಇದು ಬೇರೆ ಸರ, ಇದು ಬೇರೆ ಇದೆ.
ದ್ರಾಕ್ಷಿ, ಮತ್ತೆ ಜಂಬು ನೇರಳೆ ಇದೆ.
ಅಂತ ಎರಡು ಮೂರು ಬ್ಯಾಚ್.
ಈ ಡ್ರೈಲ್ಯಾಂಡ್ ಫ್ರೂಟ್ಗಳು ಇದೆಲ್ಲವೂ.
I H R vegetable seed sales counter, ಅವ್ರದ್ದು ಅಡ್ರೆಸ್ ತೋರಿಸ್ತೀನಿ ಇಲ್ಲಿ. ಫೋನ್ ನಂಬರ್ ಏನೂ ಹಾಕಿಲ್ಲ, ಎಲ್ಲನೂ ಇದೆ.
ಏ ಸ್ವಾಮಿ, ಒಂದು ಬ್ಯಾಗ್ ಇದೆಯಲ್ಲ.
ಹೆಸರುಘಟ್ಟದ್ದು ಇದು ಕೃಷಿ ತಜ್ಞ ಮಾಹಿತಿ ಕೇಂದ್ರ, ಟೆಕ್ನಾಲಜಿ ಇನ್ಫಾರ್ಮೇಷನ್ ಸೆಂಟ್ರು ಕೌಂಟ್ರ್ ಮಾಡಿದ್ದಾರೆ. ಬುಕ್ಸು ಸೇಲ್ಗೆ ಇಟ್ಟಿದ್ದಾರೆ, ಯಾವ ಬುಕ್ಸ್ ಬೇಕಾದ್ರೂ ತೊಗೋಬೋದು.
ಸಮಗ್ರ ತೋಟಗಾರಿಕೆ ಕೈಪಿಡಿ.
ಕನ್ನಡನ ಇಂಗ್ಲೀಷ್ನ?
ತೋಟಗಾರಿಕೆ ಇಲಾಖೆದು
ಸರ್ಕಾರಿನ?
ನೋಡಿ, ಪ್ರೇಕ್ಷಕರು ಬಂದವರು ಚರ್ಚೆ ಮಾಡ್ಬೋದು, ಕೂತ್ಕೋಬೋದು, ಶಾಂತವಾಗಿ ಕೂತ್ಕೋಬೋದು. ನೆರಳು ಮಾಡಿಟ್ಟಿದ್ದಾರೆ, ರೌಂಡ್ ಟೇಬಲ್ ಚೇರ್ ಮಾಡಿದ್ದಾರೆ, ಕೂತ್ಕೊಂಡು ಮೀಟಿಂಗ್ ಮಾಡ್ಬೋದು, ಅನುಕೂಲತೆ ಮಾಡಿದ್ದಾರೆ. ಹಾಂ, ರಾಷ್ಟ್ರೀಯ ತೋಟಗಾರಿಕೆ ಮೇಳ. ಏನು ಬೇಕು, ಯಾವ್ದು ಬೇಕು? ದ್ರಾಕ್ಷಿ ಬೇಕು, ಗೋಡಂಬಿ ಬೇಕು, ಮೆಣಸಿನ್ಕಾಯಿ, ಏನು ಇಂಥದ್ದಿಲ್ಲ ನಂಗೆ ಇಲ್ರಿ. ತರಕಾರಿಯಿಂದ ಹಣ್ಣಿಂದ ಎಲ್ಲ ಇದೆ. ಸ್ವಲ್ಪ ಜಾಗ ಬಿಡಿ. ತರಕಾರಿ, ಭೆಂಡಿ ಎಲ್ಲ ಇದೆ, ಬೀನೀಸು. ಓ, ಇದು ನೋಡಿ ಬೆಂಡೆಕಾಯಿ ಕಲರ್. ಈರುಳ್ಳಿ ಅಲ್ಲ, ಓ ಬಿಳೆ ಈರುಳ್ಳಿ.
ಬನ್ನಿ ಬನ್ನಿ ಬನ್ನಿ.
ಈ ಕಡೆಯಿಂದ ಹೂವಿನ ಇಲ್ಲಿ ಬನ್ನಿ, ರೌಂಡ್ ಟೇಬಲ್ ಮೇಲೆ ಇಟ್ಟಾರೆ. ಆಹಾ, ಯಾ ಭೋಜನವಿದು, ರಾಕ್ಷಸರು ಇದ್ದಂಗಿದೆ ತಟ್ಟೆ. ಏನು ಬೇಕಾದ್ರೆ ತಿನ್ಬೋದು, ಎಲ್ಲ ಹಣ್ಣು ಇದೆ. ಏ ಇದು ನೋಡ್ರಿ, ಏ ಇದು ಏನೋ ಹಚ್ಚು ಮಾಡಿ ಕಾಯಿ ಕಟ್ಟಿರ್ತಾರೆ, ಅದು ಹಚ್ಚು ಬರುತ್ತೆ, ಆ ಥರ ಬರಲ್ಲ ಡಿಸೈನ್. ಅಲ್ಲೇನಪ್ಪ, ಏನೋ ಒಂದು ಟ್ರೈ ಮಾಡಿರ್ತೀರಿ.
Hindi.
Hindi वो ऐसा नहीं आएगा, थोड़ा फ्रेम करेगा ना उसको, कल को बंद को ऐसा फ्रेम करेगा,
अच्छा, नहीं नहीं, नेचुरल है sir.
As it is नहीं आएगा, नेचुरल आएगा। या ये नेचुरल ಅಂತ ನಂಬಕ್ಕಾಗಲ್ಲ ಗುರು.
Yes, you can see sir.
Fair
Sir, that plant, sir, division of vegetable
okay okay okay, I want I want to see. ಎಲ್ಲ ತಗೋ. किधर से आए आप?
Uttarakhand.
Uttarakhand. Uttarakhand से आए क्या? ये सभी आप, आपका है क्या?
नहीं sir, I H R का, I I H R product.
I H R वो आप स्टडी करने को आए हैं?
ये तो इधर का एम्प्लॉय है, is working here.
Employee.
Is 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 both staff of I H R.
Yeah yeah ಏನು ಹೂವು ಬೇಕ್ರಿ ನೋಡ್ಕೊಳ್ರಿ ಎಲ್ಲ ಹೂವು ಯಾವ ಥರ ಎಷ್ಟು ಜಾತಿ ಇದೆ ನೋಡಿ. ಕನಕಾಂಬರ ಇಲೆ ಎಲೆಯಿಂದನೂ ಇದೆ,
ಇಲ್ಲಿ ಆಗಲ್ಲ.
ಎನ್ಕ್ವೈರಿ ನಡೀತಾ ಇದೆ. ಅಣಬೆ ಇದೆ, ಹತ್ರ ಹೋಗಿ ನೋಡೋಕ್ಕಾಗಲ್ಲ, ನಾನು
ಸೀಡ್ ಮಾತ್ರ.
ತುಂಬ ಕ್ರೌಡು ನಿಂತ್ಕೊಂಡ್ಬಿಟ್ಟಿದ್ದಾರೆ ಜನ. ಇಲ್ಲಿದೆ ನೋಡಿ, ಬನ್ನಿ ಅನಿಬೆ. ಏನು ರೀ, ನಮ್ಮ ಕಾಲದಲ್ಲಿ ಯಾವುದೋ ಗಿಡದಲ್ಲಿ ಕಾಡೊಳಗೆ ಕಿತ್ಕೊಂಡ್ಬರ್ತಿದ್ವಿ, ಇವರೆಲ್ಲ ಪ್ಲಾಸ್ಟಿಕ್ ಕವರ್ನಲ್ಲಿ ಮೇಯಿಸ್ತವ್ರೆ. ಹಾಂ, ಕಲರ್ ನೋಡ್ರಿ, ಎಲ್ಲ I H ಆರ್ನಲ್ಲಿ ಸಿಗುತ್ತೆ ನಿಮಗೆ. ಕಾರ್ಡು ಒಳ್ಳೆ ನೋಡಿ, ಓ I H R Okay okay, ಎಲ್ಲ I H ಆರ್ದು.
ಕಾರ್ಡಲ್ಲಿ ನರ್ಸರಿಲಿ I H.
ಇದು
ಇದನ್ನು ಕೊಕೋ ಬೀನ್ಸ್ ಬದಲು ಇದು ಜಾಕ್ ಫ್ರೂಟ್ ಸೀಡ್ ಯೂಸ್ ಮಾಡ್ತಾರೆ ಅಷ್ಟೇ.
ಏ ಈ ಲೈನೇ ಅದು.
ಇಲ್ಲ ಇಲ್ಲ, ಒಳಗಡೆ ಸ್ಟಫಿಂಗ್, ಮೇಲ್ಗಡೆ
ಏ ಬಾಳೆ ತೋರಿಸ್ತೀನಿ ನೋಡಿ, ಏನು ನೋಡಿ, ಡಬಲ್ ಎ ಬಿ ಈ ಕಾವೇರಿ ಸಾಂಬ ಅಂತೆ. ಭೂಮಿಕಾ ಏನು ಹೆಸ್ರುಗಳು ಹೇಳೋಕ್ಕೆ ಆಗಲ್ಲಪ್ಪ, ಅಷ್ಟು ಥರ ಇದೆ. ನಮ್ಮ ಕಾಲದಲ್ಲಿ ಇದ್ದಂಗೆ. ನಮ್ಮ ಕಾಲದಲ್ಲಿ ಮೂರು ಟೈಪ್ ಕಾರ್ ಇತ್ತು, ಅಂಬಾಸಿಡರು, ಸ್ಟ್ಯಾಂಡರ್ಡು, ಫೀಟು. ಈಗ ನೋಡಿದ್ರೆ ಈ ಥರ ಎಲ್ಲ ನಾನಾ ಥರ ಎಲ್ಲ ಕ್ರಾಸ್ ಬೀಟ್ ಮಾಡಿ ಬೆಳೆಸಿದ್ದಾರೆ ಎಲ್ಲನೂ. ಈ ಮಾಡಲು
ಹಣ್ಣು ಅದ್ದ ಕಿತ್ತರು ಅದು ಹಣ್ಣಿದ್ದಾಗ ಕಾಯಿ ಇದ್ದಾಗ ತಿನ್ನೋದಿಲ್ಲ, ತಂದ್ರೆ ನೋಡಿ.
ಇದು ನೋಡಿ, ತಮಿಳ್ನಾಡು ಅವ್ರದ್ದು ಕೊಯಮತ್ತೂರು ಸಪೋಟ ನೋಡಿ, ಯಾವ ಟೈಪ್, ಎಷ್ಟು ಟೈಪ್ ಇದೆ, ಎಷ್ಟು ಟೈಪ್ ಇದೆಯಮ್ಮ?
யா,
How many types sapota
எவ்வளோ வச்சிருக்கீங்க?
ಇಲ್ಲ,
சப்போட்டா டைப் எத்தனை வச்சிருக்கீங்க?
பதினாலு இருக்கு மேடம்.
ಅಮ್ಮ?
பதினாறு.
Fourteen fourteen types.
ಹದಿನಾರು, ಹದಿನಾರು ಇದೆ ಅಂತೆ, ಹದಿನಾರು ನೋಡಿ.
பதினாறு இருக்கு இப்போ.
ಕ್ರಿಕೆಟ್ ಬಾಲ್ ಇದೆ ನೋಡಿ, ಅದು ಸಖತ್ತಾಗಿದೆ.
அதெல்லாம் பார்க்கல.
ಏ ಅಪ್ಪ ನಂಬರ್ ಐಕೆ?
Only one sapling.
Number ಏನು?
ಹಾಂ, ನಂಬರ್ ನೋಡ್ಕೊಳ್ಳಿ, ನಂಬರ್ ನೋಡ್ಕೊಳ್ಳಿ, ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ. How much cost of nursery?
Each plant eighty rupees, sir, but uh, no, not available here. It is available at Periyakulam.
ಹಾಂ, ಯಾ ಯಾ ಅಲ್ಲೇ ಸಿಗುತ್ತಂತೆ, ಅವ್ರ ಜಾಗದಲ್ಲೇ ಅಲ್ಲೇ ಹೋಗಬೇಕು.
Note down,
ಪಪ್ಪಾಯಿ ಸೀಡ್ಸಾ?
madam.
ಬಾಳೆ ನೋಡಿ,
Madam அஞ்சு மணிக்கு தான் முடியுமா?
ಪಪ್ಪಾಯಿ ಸೀಡ್ಸ್ ಅದು. ಬಾಳೆ ನೋಡಿ, ರಸದ ಕಾಲ ಏನು ಇವ್ರದ್ದು ತರಾವರಿ ಜಾತಿ ಇದೆಯಪ್ಪ. ಕ್ಯಾಲ್ಕಟಾ ಇದು ಚಿನ್ನ wild wild
That's wild, wild, wild for breeding purpose.
For ಬ್ರೀಡಿಂಗ್
போன டைமும் இதே தான், அதுக்கு முன்ன டைமும்.
ಎಲ್ಲ ನರ್ಸರಿ ಸಿಗುತ್ತೆ ಜನ. ಮೆಣಸಿನ್ಕಾಯಿ ನೋಡಿ ಯಾವ ಥರ ಬೆಳೆದವ್ರೆ, ಸಕ್ಕತ್ತಾಗಿ ಬಂದೈತೆ
ಅಂದ್ರೆ ಇಲ್ಲಿ ಅದು ಡಿಸ್ಪ್ಲೇಗೆ ಒಬ್ರು ಬಂದ್ರೆ ಎಲ್ಲರೂ ಬರ್ತಾರೆ, ಹಂಗಾಗಿ ಅಷ್ಟೇ.
ಮೆಣಸಿನ್ಕಾಯಿ ನೋಡಿ, ಎಲ್ಲ ಮೆಣಸಿನ ಗಿಡನೇ ಹೇಗಿದೆ ನೋಡಿ. ಮೆಣಸಿನಕಾಯಿ ಗಿಡ, ಬದನೆ ಗಿಡಗಳು ಹೇಗಿದೆ ನೋಡಿ ಬದನೆಕಾಯಿ.
ಇದು
ಇದು ಬೆಂಡೆಕಾಯಿ
ನಮ್ಮ ಬೆಂಡೆಕಾಯಿ
ಹೆವಿ ದಪ್ಪ ಬಂದ್ಬಿಟ್ಟವೆ, ಗೊಬ್ಬರ ಹಂಗೆ ಹಾಕವ್ರೆ.
ಅಲ್ಲ, ಅವರು ಬಿಟ್ಕೊಂಡವ್ರೆ, ಜನಗಳು ನೋಡ್ಲಿ ಅಂತ ಬಿಟ್ಕೊಂಡವ್ರೆ.
ಹಾಂ ಹಾಂ
ಟೈಮ್ ಸರಿಯಾಗಿ ಕುಯ್ಯಿಲ್ಲ ನೋಡಿ. ಈ ಕಾಯಿ ಟೈಮ್ ಕುಯ್ಬೇಕು ಅದು.
ಹಾಂ ಎಳೆದು ನಾವು ಟಕ್ ಅಂತ ಹೊಡೆದಾಕ್ಬಿಡ್ತೀವಿ.
ಹ್ಞೂ
ಇದು ನೋಡು ಬದನೆಕಾಯಿ ಸಖತ್ತಾಗವೆ,
ಅವರು ಬೀಜ ಮಡಗಿರ್ತಾರೆ.
ಜನಗಳಿಗೆ ತೋರ್ಸೋಕ್ಕೆ ಮಾಡ್ರೋ ಬುದ್ಧಿವಂತರಾಗ್ರೋ ಅಂತ.
ಅದು ಕೆಂಪು,
ಏ ಇದು ನೋಡು ಸ್ವಾಮಿ, ಬದನೆಕಾಯಿ ಹೆಂಗೈತೆ ಇದು? ಇಲ್ಲಿ ನೋಡಿ ಎಷ್ಟು ದಪ್ಪ ಐತೆ ಇದು.
ಇದು ಅದು ಇದು
ಯಾವುದು?
ದಪ್ಪ ದಪ್ಪಕಾಯಿ
ಏ ಇಷ್ಟು ದಪ್ಪ ಎಲ್ಲಿದ್ವಿ ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ, ಅಷ್ಟು ದಪ್ಪ ಎಲ್ಲಿ ನೋಡ್ತಿದ್ವಿ.
ಇಲ್ಲ. ಇವಾಗ ಮೂರು ವರ್ಷದಿಂದ ಓಡ್ತಾ ಇದೆ ನಮ್ಮ ಕಡೆ.
ಹಾಂ
ಹ್ಞೂ, ನಮ್ಮ ಕಡೆ ಮೂರು ವರ್ಷದಿಂದ ಓಡ್ತಾ ಇದೆ.
ಹಾಂ ಇಲ್ಲಿ ನೋಡಿ, ಇಲ್ಲೂ ಐತೆ, ಇಲ್ಲಿ ನೋಡಿ ಇಲ್ಲಿ
ಏನಾದರೂ ದಪ್ಪನ ಯಾರು ಲೈಕ್ ಮಾಡಲ್ಲ.
ಇಲ್ಲ, ಅದು ಅದಕ್ಕೆ ಅದು.
ಹೇಗಿದೆ ನೋಡಿ ಶೇಪ್ ಇದು ಕಾಯಿ.
ತುಂಬಾ ಜಾಗಗಳು ಖಾಲಿ ಇದೆ, ಎಲ್ಲ ಆಸೀನರಾಗಬೇಕು. ನಮಸ್ಕಾರ. A very good afternoon to one and all present here. ಹಸಿರು ಹೊಯ್ದ ಹೂವಿಗೆ ನಗೆಯಾಡಲಿ, ಬೀಜ ಬಿತ್ತಿದ ಕೈಗೆ ಫಸಲು ಫಲಿಸಲಿ, ಮಣ್ಣಿನ ಮಡಿಲು ಕನಸು ಹೊತ್ತಿದೆ, ತೋಟಗಾರಿಕೆಯ ಬೆಳಕಿಗೆ.